ಅಮಾವಾಸ್ಯೆ ಮತ್ತು ಹುಣ್ಣಿಮೆಯ ದಿನದಂದು ಈ ಮೂರು ವಸ್ತುಗಳನ್ನು ಯಾವುದೇ ಕಾರಣಕ್ಕೂ ಬೇರೆಯವರಿಗೆ ಕೊಡಬಾರದು. ನಮಸ್ಕಾರ ಸ್ನೇಹಿತರೆ, ಹಿಂದಿನ ಕಾಲದಿಂದಲೂ ಸಹ ನಮ್ಮ ಹಿರಿಯರು ಹೇಳಿಕೊಂಡು ಬಂದಿರುವ ಹಾಗೆ ಕೆಲವೊಂದು ವಸ್ತುಗಳನ್ನು ಕೆಲವು ದಿನಗಳಲ್ಲಿ ಮತ್ತು ಕೆಲವು ಸಂದರ್ಭಗಳಲ್ಲಿ ಬೇರೆಯವರಿಗೆ ಕೊಡಬಾರದು ಎಂದು ಹೇಳುತ್ತಾ ಬಂದಿದ್ದಾರೆ. ಒಂದು ವೇಳೆ ಗೊತ್ತೋ ಗೊತ್ತಿಲ್ಲದೆಯೋ ಈ ಮೂರು ವಸ್ತುಗಳನ್ನು ಅಮಾವಾಸ್ಯೆ ಮತ್ತು ಹುಣ್ಣಿಮೆಯ ದಿನ ನೀವು ಬೇರೆಯವರಿಗೆ ಕೊಟ್ಟರೆ ವರ್ಷಗಳ ಕಾಲ ಸಮಸ್ಯೆಗಳು ಬಿಂಬಿಡದೆ ನಿಮ್ಮನ್ನು ಕಾಡುತ್ತವೆ ಮತ್ತು ದಟ್ಟ ದಾರಿದ್ರ್ಯ ಉಂಟಾಗುತ್ತದೆ. ಹಾಗಾದರೆ ಕಷ್ಟಗಳು ಬರಬಾರದು, ಯಾವುದೇ ದಾರಿದ್ರ್ಯ ದೋಷಗಳು ಉಂಟಾಗಬಾರದು, ನಾಲ್ಕು ಜನರಂತೆ ನಾವು ಜೀವನದಲ್ಲಿ ಬದುಕಬೇಕು, ಹಣವು ನಮ್ಮಲ್ಲಿ ವೃದ್ಧಿಯಾಗಬೇಕು ಎಂದರೆ ತಪ್ಪದೇ ಈ ನಿಯಮಗಳನ್ನು ಪಾಲಿಸಬೇಕು. ಅಮಾವಾಸ್ಯೆ ಮತ್ತು ಹುಣ್ಣಿಮೆಯ ದಿನ ಕೊಡಬಾರದು ಎಂದು ಶಾಸ್ತ್ರಗಳು ಹೇಳುತ್ತವೆ. ಹಾಗಾದರೆ ಯಾವ ಮೂರು ವಸ್ತುಗಳನ್ನು ಅಮಾವಾಸ್ಯೆ ಮತ್ತು ಹುಣ್ಣಿಮೆಯ ದಿನ ಕೊಡಬಾರದು ಎಂದು ಒಂದು ವೇಳೆ ಕೊಟ್ಟರೆ ಏನಾಗುತ್ತದೆ ಎಂಬುದನ್ನು ವಿವರವಾಗಿ ನೋಡೋಣ. ಅದರಲ್ಲಿ ಮೊದಲನೇದಾಗಿ ಹಣ. ಹಣ ಅಥವಾ ದುಡ್ಡನ್ನು ಯಾವುದೇ ಕಾರಣಕ್ಕೂ ಮಂಗಳವಾರ ಮತ್ತು ಶುಕ್ರವಾರ, ಅದರಲ್ಲೂ ಮುಖ್ಯವಾಗಿ ಅಮಾವಾಸ್ಯೆ ಮತ್ತು ಹುಣ್ಣಿಮೆಯ ದಿನದಂದು ಬೇರೆಯವರಿಗೆ ಕೊಡಬಾರದು. ಅಮಾವಾಸ್ಯೆ ಮತ್ತು ಹುಣ್ಣಿಮೆಯ ದಿನ ಏನಾದರೂ ಯಾರಾದರೂ ಬಂದು ಹಣವನ್ನು ಕೇಳಿದರು ಎಂದು ನೀವು ನಿಮ್ಮ ಹಣವನ್ನು ಅವರಿಗೆ ಕೊಟ್ಟರೆ ಆ ದಿನದಿಂದಲೇ ನಿಮಗೆ ಹಣಕಾಸುಗಳು ಕೈ ಸೇರುವುದಿಲ್ಲ. ನಿಮ್ಮ ಬಳಿ ಇರುವಂತಹ ಹಣವೆಲ್ಲವೂ ಸಹ ಖಾಲಿಯಾಗುತ್ತದೆ. ನಿಮಗೆ ಇರುವಂತಹ ಅದೃಷ್ಟವು ಬೇರೆಯವರ ಪಾಲಾಗುತ್ತದೆ. ಮಹಾಲಕ್ಷ್ಮೀ ದೇವಿಯು ಮನೆಯಿಂದ ಹೊರಗೆ ಹೋಗುತ್ತಾಳೆ. ಹುಣ್ಣಿಮೆ ದಿನ ಏನಾದರೂ ಹಣವು ನಿಮ್ಮ ಮನೆಯಿಂದ ಹೊರಗೆ ಹೋದರೆ ನಿಮ್ಮ ಹಣಕಾಸಿನ ಪರಿಸ್ಥಿತಿ ಹದಗೆಡುತ್ತದೆ. ಎಲ್ಲ ರೀತಿಯಾದ ಸಂಕಷ್ಟಗಳು ಒದಗಿ ಬರುತ್ತವೆ. ಎರಡನೆಯದಾಗಿ ಒಡವೆಗಳು. ಒಡವೆಗಳು ಅಥವಾ ಚಿನ್ನದ ಆಭರಣಗಳನ್ನು ಯಾವುದೇ ಕಾರಣಕ್ಕೂ ಅಮಾವಾಸ್ಯೆ ಮತ್ತು ಹುಣ್ಣಿಮೆಯ ದಿನ ಬೇರೆಯವರಿಗೆ ಕೊಡಬಾರದು. ಅದರಲ್ಲೂ ನೀವು ಮೈ ಮೇಲೆ ಧರಿಸಿಕೊಂಡಂತಹ ಒಡವೆಯನ್ನು ಆ ದಿನ ಬಿಚ್ಚಿ ಬೇರೆಯವರಿಗೆ ಕೊಟ್ಟರೆ ನಿಮ್ಮ ಮನೆಯಲ್ಲಿ ಇರುವಂತಹ ಅದೃಷ್ಟ ಅವರ ಪಾಲಾಗುತ್ತದೆ. ನೀವು ಎಷ್ಟೇ ಕಷ್ಟಪಟ್ಟು ಸಂಪಾದನೆ ಮಾಡಿದರೂ ಸಹ ಹಲವು ವರ್ಷಗಳವರೆಗೆ ಹಣವು ನಿಮ್ಮ ಕೈ ಸೇರುವುದಿಲ್ಲ. ಮನೆಯಲ್ಲಿ ದಟ್ಟ ದಾರಿದ್ರ್ಯತೆಯು ಉಂಟಾಗುತ್ತದೆ. ಅಮಾವಾಸ್ಯೆ ಮತ್ತು ಹುಣ್ಣಿಮೆಯ ದಿನ ನಿಮ್ಮ ಮನೆಯಿಂದ ಚಿನ್ನಾಭರಣಗಳನ್ನು ಬೇರೆಯವರಿಗೆ ಕೊಡಬೇಡಿ. ಮೂರನೆಯದಾಗಿ ಯಾವುದೇ ಕಾರಣಕ್ಕೂ ಅಪ್ಪಿತಪ್ಪಿಯೂ ನೀವು ಮನೆಯಲ್ಲಿ ಬಳಸುವಂತಹ ದವಸ ಧಾನ್ಯಗಳನ್ನು ಅಮಾವಾಸ್ಯೆ ಮತ್ತು ಹುಣ್ಣಿಮೆಯ ದಿನ ಬೇರೆಯವರಿಗೆ ಕೊಡಬಾರದು. ಅದರಲ್ಲೂ ಮುಖ್ಯವಾಗಿ ಮೊಸರು, ಹಾಲು, ಅರಿಶಿಣ, ಉಪ್ಪು ಈ ರೀತಿಯಾದ ಮನೆಯಲ್ಲಿರುವ ದವಸ ಧಾನ್ಯಗಳನ್ನು ಬೇರೆಯವರಿಗೆ ಕೊಡಬಾರದು. ಅಮಾವಾಸ್ಯೆ ಮತ್ತು ಹುಣ್ಣಿಮೆ ದಿನ ಯಾರು ಬಂದು ಕೇಳಿದರೂ ಸಹ ನಿಮ್ಮ ಮನೆಯಲ್ಲಿ ಇರುವಂತಹ ದವಸ ಧಾನ್ಯಗಳನ್ನು ಬೇರೆಯವರಿಗೆ ಕೊಡಬಾರದು. ಈ ಮೂರು ವಸ್ತುಗಳನ್ನು ಮಹಾಲಕ್ಷ್ಮೀ ದೇವಿಯ ಸ್ವರೂಪವಾಗಿದ್ದು, ಈ ಮೂರು ವಸ್ತುಗಳನ್ನು ನೀವು ಅಮಾವಾಸ್ಯೆ ಮತ್ತು ಹುಣ್ಣಿಮೆ ದಿನ ಏನಾದರೂ ಬೇರೆಯವರಿಗೆ ಕೊಟ್ಟರೆ ನಿಮಗಿರುವ ಅದೃಷ್ಟವು ಅವರಿಗೆ ಹೋಗಿ ನಿಮಗೆ ದಾರಿದ್ರ್ಯತೆ ಉಂಟಾಗುತ್ತದೆ. ಆದ್ದರಿಂದ ಯಾವುದೇ ಕಾರಣಕ್ಕೂ.
ನಿಮಗೆ ದಾರಿದ್ರ್ಯತೆ ಉಂಟಾಗುತ್ತದೆ. ಆದ್ದರಿಂದ ಯಾವುದೇ ಕಾರಣಕ್ಕೂ ಅಮಾವಾಸ್ಯೆ ಮತ್ತು ಹುಣ್ಣಿಮೆ ದಿನ ಪ್ರಮುಖವಾಗಿ ಈ ಮೂರು ವಸ್ತುಗಳನ್ನು ಬೇರೆಯವರಿಗೆ ಕೊಡಲೇಬೇಡಿ. ಇದರ ಜೊತೆಗೆ ಮಂಗಳವಾರ ಮತ್ತು ಶುಕ್ರವಾರ ಲಕ್ಷ್ಮೀ ದೇವಿಯ ಸ್ವರೂಪವಾದ ಯಾವುದೇ ವಸ್ತುಗಳನ್ನು ಬೇರೆಯವರಿಗೆ ಕೊಡಬೇಡಿ. ಕೊಡದೇ ಇರುವುದು ಬಹಳ ಒಳ್ಳೆಯದು. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ನಮ್ಮ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. Thanks for watching.